ಯಾರು? ಜೋಗಿ ಪಡೆದದ್ದು ಜೋಗಿಗೆ, ಯೋಗಿ ಪಡೆದದ್ದು ಯೋಗಿಗೆ ಎನ್ನುವಂತೆ ಅವಳ ಹಣೆಬಾರದಲ್ಲಿ ಬರದಂತೆ ನಡೆದು ಹೋಗಿದೆ ರಣಧೀರ. ಹಣೆಬಾರದಲ್ಲಿ ನಡೆದಂತೆ ಹೋಗಿದೆ. ಮೂ- ಇದು ಮೂರು ದಿನದ ಬಾಳು ಸಾಗಲೇಬೇಕಾಗಿದೆ ರಣಧೀರ, ಸಾಗಲೇಬೇಕಾಗಿದೆ. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನಡುವೆ ಕತ್ತಲವೇ ನಮ್ಮ ಜೀವನ ರಣಧೀರ, ನಡುವೆ ಕತ್ತಲವೇ ನಮ್ಮ ಜೀವನ.
ಅಣ್ಣ, ಹರ ಹುಚ್ಚನಂತ ಮಾತನಾಡಿ ನಿತ್ಯ ಚಿಕ್ ಅಡಿಯುವೆ, ಹುಚ್ಚಿ ಹಚ್ಚಿಸುವೆ. ವೀರ ಧೀರ ಸೂರರಿದ್ದರೆ ನಮ್ಮ ಅತ್ತಿಗೆ ಆದ ಅನ್ಯಾಯ ನಾವೇ ಹೊಣೆ. ಅಯ್ಯೋ ವಿಧಿಯೇ, ಇದು ಎಂತ ಅಗ್ನಿ ಪರೀಕ್ಷೆ! ಸತ್ಯ ನ್ಯಾಯ ರೀತಿ ಧರ್ಮಕ್ಕೆ ಓಡಾಡಿದ ಧರ್ಮ ದೇವತೆಯ ದುರ್ಮರಣವಾಯ್ತೆ, ಉಪ್ಪು ಸಿಕ್ಕವಾಯ್ತೆ. ನ್ಯಾ ಈ ಅತ್ತಿಗೆ ಬಂದ ಸಾವಿನ ದುಃಖ ನಾ ಹೆಂಗೆ ಸೇವಿಸಿಕೊಳ್ಳಲಿ?
ಅಣ್ಣ, ಇದೊಂದು ಘಟನೆ ನಮ್ಮ ದುರ್ವಿಧಿ ಎಂದು ತಿಳಿದು, ಅಣ್ಣ, ಇದೊಂದು ನಮ್ಮ ಬಾಳಿಗೆ ಕಣ್ಣೀರಿನ ಕೊಳಲು, ಇದೊಂದು ಆ ದೈವ ಕೊಟ್ಟ ತೀರ್ಪು ಎಂದು ತಿಳಿದು ಮುಂದಿನ ಕೆಲಸಕ್ಕೆ ಅಣಿಯಾಗೋಣ. ನಾವು ದುಃಖಿಸ ನಿಂತರೆ ಅಣ್ಣನಿಗೆ ಸಮಾಧಾನ ಮಾಡುವರಾರು? ಅಣ್ಣ, ಈಗಾಗಲೇ ಸಾಕಷ್ಟು ಸಮಯ ಕಳೆದಿದೆ. ಮುಂದಿನ ಕಾರ್ಯವನ್ನು ಮುಗಿಸೋಣ ನಡಿ.
ಕುಣಿಸಾದ.